ಮಕ್ಕಳೇ, ಸಂಶಪ್ತಕರೊಡನೆ ಹೋರಾಡುವುದಕ್ಕಾಗಿ ಕೃಷ್ಣಾರ್ಜುನರು ಹೋಗಿರುತ್ತಾರೆ. ಇತ್ತ ಕಡೆಯಲ್ಲಿ ಅಭಿಮನ್ಯುವು ಪದ್ಮವ್ಯೂಹವನ್ನು ಪ್ರವೇಶಿಸಿ ವೀರಾವೇಶದಿಂದ ಹೋರಾಡುತ್ತಾನೆ. ಅವನ ವೀರತನವನ್ನು ಜಗತ್ತೇ ಕೊಂಡಾಡುವ ರೀತಿಯಲ್ಲಿ ಅಭಿಮನ್ಯು ಹೋರಾಡುತ್ತಾನೆ. ದ್ರೋಣಾಚಾರ್ಯರು ಕರ್ಣನಂತಹ ವೀರಾದಿ ವೀರರಿದ್ದರೂ ಸಹಿತ ಬಾಲಕನಾದಂತಹ ಅಭಿಮನ್ಯು ವೀರಾವೇಶದಿಂದ ಹೋರಾಡಿ ಅವರೆಲ್ಲರನ್ನು ಗೆಲ್ಲುವಂತೆ ಹೋರಾಡ್ತಾನೆ. ಆ ಸಂದರ್ಭದಲ್ಲಿ ಅವನನ್ನು ಕಪಟದಿಂದ ಕೊಲ್ಲಲಾಗುತ್ತದೆ. ನಂತರದಲ್ಲಿ ಸಂಶಪ್ತಕರೊಡನೆ ಹೋರಾಡಿ ಶಿಬಿರಕ್ಕೆ ಬಂದಂತಹ ಅರ್ಜುನನು ನೀರವ ಮೌನವನ್ನು ನೋಡಿ ಇದೇನಿದು, ಏನಾಗಿದೆ ಎಂಬುದಾಗಿ ಆಲೋಚಿಸುತ್ತಾ ಬರುವಾಗ ಎಂದಿನಂತೆಯೇ ಬಂದು ತನ್ನ ಕವಚ ಬಿಲ್ಲು ಬಾಣಗಳನ್ನು ಎತ್ತಿ ಇಡುವಂತಹ ಅಭಿಮನ್ಯುವೇ ಇಲ್ಲವಲ್ಲ ಎಂಬುದಾಗಿ ಆಲೋಚಿಸುತ್ತಾನೆ. ಏನು ಏನು ಅಭಿಮನ್ಯು ಎಲ್ಲಿ? ಎಲ್ಲರೂ ಗೋಳಾಡುತ್ತಾ ಇದ್ದರು, ಕಣ್ಣೀರು ಸುರಿಸ್ತಾ ಇದ್ದರು. ಧರ್ಮರಾಜಾದಿಗಳು ಏನನ್ನು ಹೇಳಬೇಕೋ ತಿಳಿಯದೆಯೇ ಅಳುತ್ತಾ ಇದ್ದರು. ಅರ್ಜುನನಿಗೆ ಏನನ್ನು ಹೇಳುವುದು? ಹೆತ್ತ ಮಗನೇ ಕುರುಕ್ಷೇತ್ರ ಯುದ್ಧದಲ್ಲಿ ಸಾವನ್ನಪ್ಪಿರುವಾಗ ಯಾರು ಏನನ್ನು ಹೇಳಲು ಸಾಧ್ಯ? ಎಲ್ಲರೂ ದುಃಖದಿಂದ ತೊಳಲಾಡ್ತಾ ಇದ್ದರು. ಅಂಥ ಸಂದರ್ಭದಲ್ಲಿ ಧರ್ಮಜ ಹೇಳಿದ, ಸೈಂಧವನಿಂದ ಹೀಗಾಯಿತು. ಸೈಂಧವನಿಗೆ ರುದ್ರನ ವರ, ಅರ್ಜುನನಿಲ್ಲದ ಸಂದರ್ಭದಲ್ಲಿ ಒಂದು ದಿನ ಮಾತ್ರ ನಾಲ್ವರು ಪಾಂಡವರನ್ನು ಗೆಲ್ಲುವ ಬಗ್ಗೆ ಎಂಬುದು ಅರ್ಜುನನಿಗೆ ತಿಳಿಯಿತು. ಅರ್ಜುನನು ಮಗನ ದುಃಖವನ್ನು, ಮಗನ ಸಾವನ್ನು ಕೇಳಿ ಗೋಳಾಡಿದ. ಅತ್ತ ಆದರೇನು ಮಾಡುವುದು? ಕ್ಷತ್ರಿಯನಾದಂತಹ ಆದಂಥವನು ಯುದ್ಧಕ್ಕೆ ಹಿಮ್ಮುಖವಾಗುವಂತಿಲ್ಲ. ಮತ್ತೆ ಕ್ರೋಧಾವಿಷ್ಟನಾಗಿ ಘೋಷಿಸಿದ ಅರ್ಜುನ, ನಾಳೆ ಸೂರ್ಯಾಸ್ತವಾಗುವುದರೊಳಗೆ ಸೈಂಧವನನ್ನು ಕತ್ ಕುತ್ತಿಗೆ ಕೊರಳನ್ನು ಕತ್ತರಿಸದೇ ಇದ್ದರೆ ನಾನು ಮಹಾಪಾಪಿಗಳು ಹೋಗುವಂತೆ ನರಕಕ್ಕೆ ಭಾಜನನಾಗಲಿ. ಮತ್ತು ಅವನ ಕೊರಳನ್ನು ಕತ್ತರಿಸಲು ಸಾಧ್ಯವಾಗದೇ ಇದ್ದಲ್ಲಿ ನಾನು ಅಗ್ನಿಪ್ರವೇಶವನ್ನು ಮಾಡುತ್ತೇನೆ. ಇದು ಶ್ರೀಕೃಷ್ಣನ ಮುಂದೆ ನಾನು ಮಾಡಿದಂತಹ ಪ್ರತಿಜ್ಞೆ ಎಂಬುದಾಗಿ ಹೇಳ್ತಾನೆ. ನಂತರದಲ್ಲಿ ಅಭಿಮನ್ಯುವಾಗಿ ಮರುಗುತ್ತಾ ಮರುಗುತ್ತಾ ಸಂಜೆ ಕಳೆಯುತ್ತದೆ. ಇತ್ತ ಕಡೆಯಲ್ಲಿ ಈ ವಿಷಯವನ್ನು ತಿಳಿದಂತಹ ಜಯದ್ರಥ ತಾನು ಊರಿಗೆ ಓಡಿ ಹೋಗಬೇಕೆಂದು ಭಾವಿಸುತ್ತಾನೆ. ಆಗ ಕೌರವರು ಕರ್ಣನೆಲ್ಲರೂ ಅವನಿಗೆ, ನಾವು ನಿಮಗೆ ನಿಮಗೆ ಬಲವನ್ನು ಕೊಡ್ತೇವೆ, ಅರ್ಜುನನ ಅರ್ಜುನನನ್ನು ಎದುರಿಸುವುದೇನು ಕಷ್ಟವಲ್ಲ, ದ್ರೋಣಾದಿಗಳನ್ನು ನಿನ್ನ ಬಲಕ್ಕೆ ಇಡ್ತೇನೆ ಅಂಥೇಳಿ ಹುರಿದುಂಬಿಸಿ ಅವನನ್ನು ದ್ರೋಣರ ಮೇಲ್ವಿಚಾರಣೆಯಲ್ಲಿ ಅವನ ರಕ್ಷಣೆಗೆ ನಿಯೋಜಿಸುತ್ತಾನೆ. ದ್ರೋಣಾಚಾರ್ಯರು ಶಕಟವ್ಯೂಹವನ್ನು, ಪದ್ಮವ್ಯೂಹವನ್ನು, ಅದರೊಳಗೆ ಸೂಚಿವ್ಯೂಹವನ್ನು ರಚಿಸಿ ಭದ್ರವಾದಂತಹ ರಕ್ಷಣಾತ್ಮಕವಾದಂತಹ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಎಷ್ಟೋ ಹೊತ್ತಿನವರೆಗೆ ಸೈಂಧವನೊಡನೆ ಯುದ್ಧ ನಡೀತಾ ಇರ್ತದೆ. ಯಾರಲ್ಲೂ ಗೆಲ್ಲಲಿಕ್ಕೆ ಆಗ್ತಾ ಇಲ್ಲ. ಅನೇಕ ಸೈನಿಕರು ಮರಣವನ್ನು ಹೊಂದಿರುತ್ತಾರೆ. ನಂತರದಲ್ಲಿ ಅರ್ಜುನ ಪ್ರವೇಶ ಮಾಡ್ತಾನೆ. ಅರ್ಜುನ ಪ್ರವೇಶ ಮಾಡಿದರೂ ಸೈಂಧವನ ಕೈ ಮೇಲಾಗ್ತಾ ಇರ್ತದೆ. ಯುದ್ಧದಲ್ಲಿ ಅವನನ್ನು ಅನೇಕರು ತೀ ಮೈತರಾದರೂ ಸಹಿತ ಸೈಂಧವನನ್ನು ಕೌರವಾದಿಗಳು ರಕ್ಷಣೆ ಮಾಡ್ತಾ ಇರ್ತಾರೆ. ಕೃಷ್ಣ ಆಗ ಆಲೋಚಿಸುತ್ತಾನೆ, ಅರ್ಜುನ ಮಾಡಿದಂತಹ ಪ್ರತಿಜ್ಞೆ ಉಂಟಲ್ಲ, ಸೂರ್ಯಾಸ್ತವಾಗುವುದರೊಳಗೆ ಸೈಂಧವನನ್ನು ಕೊಲ್ಲುತ್ತೇನೆ ಎಂಬುದಾಗಿ. ಆದ ಕಾರಣದಿಂದ ಯೋಗ ಮಾಯೆಯಿಂದ ಶ್ರೀಕೃಷ್ಣ ಪರಮಾತ್ಮನು ಸೂರ್ಯನು ಕಾಣದೇ ಇರುವಂತೆ ಮಾಡ್ತಾನೆ. ಆಗ ಸೈಂಧವನು ಮತ್ತು ಕೌರವರೆಲ್ಲರೂ, ಓಹೋ, ಸೂರ್ಯಾಸ್ತವಾಗಿ ಹೋಯಿತು, ಅರ್ಜುನ ಮಾತಿ ತಪ್ಪಿದಂತೆ ಆಯಿತು, ಅರ್ಜುನನು ಅಗ್ನಿ ಪ್ರವೇಶ ಮಾಡುವುದಕ್ಕೆ ನಾವು ಅವನನ್ನು ಒತ್ತಾಯಿಸಬೇಕು ಎಂಬುದಾಗಿ ಭಾವಿಸುತ್ತಾರೆ. ಮತ್ತು ಸೈಂಧವ ಮುಂದೆ ಬರ್ತಾನೆ, ಅರ್ಜುನನಿಗೆ ಎದುರಾಗುತ್ತಾನೆ. ಆ ಸಂದರ್ಭದಲ್ಲಿ ಕೃಷ್ಣ ಅರ್ಜುನನಿಗೆ, ಅರ್ಜುನ ವಿಳಂಬ ಮಾಡಬೇಡ, ಇದೇ ಸಂದರ್ಭದಲ್ಲಿ ಸೈಂಧವನಿಗೆ ಬಾಣವನ್ನು ಹೂಡಿ ಅವನ ಕೊರಳನ್ನು ಕತ್ತರಿಸು, ಅಲ್ಲದೆ ಕತ್ತರಿಸಿದಂತಹ ರುಂಡವು ಶಮಂತ ಪಂತ ಸಮಂತ ಪಂಚಕದಲ್ಲಿ ತಪಸ್ಸನ್ನಾಚರಿಸುತ್ತಾ ಇರುವಂತಹ ಅವನ ತಂದೆ ವೃದ್ಧಕ್ಷತ್ರನ ತೊಡೆಯ ಮೇಲೆ ಬೀಳುವಂತೆಯೇ ಮಾಡು ಎಂಬುದಾಗಿ ಸೂಚನೆ ಕೊಡ್ತಾನೆ. ಕೂಡಲೇ ಅರ್ಜುನನು ವಜ್ರಾಯುಧವನ್ನು ಜಯಂಕರಿಸಿ ಸೈಂಧವನ ಕೊರಳನ್ನು ಕತ್ತರಿಸಿ ಸೈಂಧವನ ರುಂಡವು ಅವನ ತಂದೆಯ ತೊಡೆಯ ಮೇಲೆ ಹೋಗಿ ಬೀಳ್ತದೆ. ಕೂಡಲೇ ಅವನ ತಂದೆ ಆ ರುಂಡವನ್ನು ಹಿಡಿದು ಎಸೆಯುತ್ತಾನೆ. ಆಗ ಅವನ ತಲೆಯು ಸಿಡಿದು ಸಾವಿರ ಹೋಳಾಗಿ ಬಿಡ್ತದೆ. ಯಾಕೆ ಅಂತಂದರೆ ಸೈಂಧವನ ತಂದೆ ಸೈಂಧವನನ್ನು ಯಾರು ತಲೆಯನ್ನು ಕತ್ತರಿಸಿ ಭೂಮಿಗೆ ಕೆಡಗುತ್ತಾರೋ ಅಂಥವರ ತಲೆ ಸಹಸ್ರ ಹೋಳಾಗಲಿ ಎಂಬುದಾಗಿ ತಂದೆ ಈ ಹಿಂದೆಯೇ ಶಪಿಸಿರುತ್ತಾನೆ. ಅದು ಈಗ ಅವನಿಗೇ ಮುಳುವಾಗಿ ಸೈಂಧವನ ತಂದೆಯೇ ಸಂಸತ್ತು ಹೋಗುತ್ತಾನೆ.
ಜಯದ್ರಥನು ಅಂದರೆ ಸೈಂಧವನು ಮೃತನಾದಂತಾಯಿತು. ಆಗ ಅದೇ ಸಂದರ್ಭದಲ್ಲಿ ಯೋಗಮಾಯೆಯಿಂದಾದಂತಹ ಕತ್ತಲೆಯನ್ನು ಶ್ರೀಕೃಷ್ಣ ಪರಮಾತ್ಮನು ನಿವಾರಿಸುತ್ತಾನೆ. ದಿನದಂತೆ ಸೂರ್ಯಾಸ್ತವಾಗುವ ಸಮಯ ಬಂದಿರುತ್ತದೆ. ಇದು ಒಂದು ಮಹಾಭಾರತದಲ್ಲಿ ಬರತಕ್ಕಂತಹ ಜಯದ್ರಥನ ಕತೆ. ಜಯದ್ರಥ ಅಂತಂದರೆ ಅವನು ಕೌರವರ ತಂಗಿ ದುಶ್ಯಲೆಯ ಗಂಡ ಅಂತ ಹೇಳ್ತಾ ಇದೆಲ್ಲ ತಿಳಿದುಕೊಳ್ಳಬೇಕು. ನಮ್ಮ ಗ್ರಂಥ ಮಹಾಭಾರತ ರಾಮಾಯಣಗಳನ್ನು ತಿಳಿದುಕೊಳ್ಳುವುದು ನಮಗೆ ಸಂಸ್ಕೃತಿಯನ್ನು ಉತ್ತಮವಾಗಿ ಮಾಡುತ್ತದೆ ಮತ್ತು ಅನೇಕ ಆಲೋಚನೆಗಳನ್ನು ವಿಚಾರವನ್ನು ಕೊಡುತ್ತದೆ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.